ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ದೆಹಲಿಯ ಜಂತರ್ ಮಂತರ್ನಲ್ಲಿ ಸಿಎಂ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಧರಣಿ. ಇದು ರಾಜಕೀಯ ಚಳವಳಿಯಲ್ಲ, ಕನ್ನಡಿಗರ ಹಿತದ ಚಳವಳಿ ಎಂದ ಸಿದ್ದರಾಮಯ್ಯ. ಕಾಂಗ್ರೆಸ್ ವಿರುದ್ಧ ಬಿಜೆಪಿಯಿಂದಲೂ ಪ್ರತಿಭಟನೆಯ ಅಸ್ತ್ರ. ನನ್ನ ತೆರಿಗೆ ನನ್ನ ಹಕ್ಕು ಎಂದರೆ ಏನು? ದೇಶ ಒಡೆಯುವ ವ್ಯಾಖ್ಯಾನ ನಿಲ್ಲಿಸಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪ್ರತಿಭಟನೆಗೆ ಪ್ರಧಾನಿ ಮೋದಿ ಕಿಡಿ. ಏಕರೂಪ ನಾಗರಿಕ ಸಂಹಿತೆ ಮಸೂದೆಗೆ ಉತ್ತರಾಖಂಡ ಅಸ್ತು. ಯುಸಿಸಿ ಅಂಗೀಕರಿಸಿದ ದೇಶದ ಮೊದಲ ರಾಜ್ಯ. ಇತರ ರಾಜ್ಯಗಳು ಅನುಸರಿಸುವಂತೆ ಸಿಎಂ ಧಾಮಿ ಕರೆ. ಇಡಿ ಸಮನ್ಸ್ ನಿರ್ಲಕ್ಷಿಸಿದ ದೆಹಲಿ ಸಿಎಂಗೆ ಸಂಕಷ್ಟ. ಕೇಜ್ರಿವಾಲ್ಗೆ ಕೋರ್ಟ್ನಿಂದಲೇ ಬಂತು ಸಮನ್ಸ್. ಫೆಬ್ರವರಿ ಹದಿನೇಳರೊಳಗೆ ಪ್ರತಿಕ್ರಿಯಿಸಲು ಸೂಚನೆ. ತಮಿಳುನಾಡಿನ ಊಟಿಯಲ್ಲಿ ಭೂಕುಸಿತ, ಆರು ಮಂದಿ ಮಹಿಳಾ ಕಾರ್ಮಿಕರ ದುರ್ಮರಣ. ಕಟ್ಟಡ ನಿರ್ಮಾಣದ ವೇಳೆ ನಡೆದ ದುರಂತ. ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿ ಮೇಲೆ ದಾಳಿ, ಮೂವರು ದುಷ್ಕರ್ಮಿಗಳಿಂದ ಕೃತ್ಯ. ರಾಯಭಾರ ಕಚೇರಿಯಿಂದ ನೆರವಿನ ಅಭಯ. ನಾಳೆ ರಾಜ್ಯ ಮಟ್ಟದ ಎರಡನೇ ಜನತಾ ದರ್ಶನ. ವಿಧಾನಸೌಧದ ಆವರಣದಲ್ಲಿ ಭರದ ಸಿದ್ಧತೆ. ಬಿಎಂಟಿಸಿ ವತಿಯಿಂದ ಉಚಿತ ಸಾರಿಗೆ ವ್ಯವಸ್ಥೆ. ದೇಶಭಕ್ತಿ ಬಿತ್ತಿದ ಭಕ್ತರ ರೊಟ್ಟಿಬುತ್ತಿ ಯಾತ್ರೆ. ಇಂಡಿಯಾ ಸ್ಟಾರ್ ವರ್ಲ್ಡ್ ದಾಖಲೆ ಬರೆದ ಮುಗಳಕೋಡ ಅಜ್ಜನ ಜಾತ್ರೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಭಾಗಿ. ಯಶ್ ಟಾಕ್ಸಿಕ್ ಸಿನಿಮಾದಲ್ಲಿ ಕಾಣಿಸಿಕೊಳ್ತಾರಾ ಶಾರುಖ್ ಖಾನ್? ಬಾಲಿವುಡ್ ಸ್ಟಾರ್ಗೆ ಗೆಸ್ಟ್ ರೋಲ್ ಸಾಧ್ಯತೆ. ಅಭಿಮಾನಿಗಳಲ್ಲಿ ಹೆಚ್ಚಿದ ಕಾತರ. ಐಸಿಸಿ ಟೆಸ್ಟ್ ಶ್ರೇಯಾಂಕ ಬಿಡುಗಡೆ. ವೇಗಿ ಜಸ್ಪ್ರೀತ್ ಬುಮ್ರಾಗೆ ಅಗ್ರಸ್ಥಾನ. ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಸ ದಾಖಲೆ ಬರೆದ ಭಾರತೀಯ ಯಾರ್ಕರ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.